ಅಣ್ಣ ನಮಸ್ಕಾರ.
ಹಾ ನಮಸ್ತೆ, ಹೇಳಿ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಮಚಂದ್ರ ಅಂತ ಸರ್.
ರಾಮಚಂದ್ರಪ್ಪ. 3 ವರ್ಷದಿಂದ ನಿಮ್ ವಿಡಿಯೋ ಮಾಡ್ತಾ ಇದೀವಿ ಇದೇ ಜಾತ್ರೆಯಲ್ಲಿ.
ಹೌದು ಸರ್, ಪ್ರತಿ ವರ್ಷ ನೀವು ನಮ್ಗೆ ಇದೆ ಜಾತ್ರೆಯಲ್ಲಿ.
ಹೇಳಿ, ಹೋರಿ ಬಗ್ಗೆ ಹೇಳಿ, ಜಾತ್ರೆ ಬಗ್ಗೆ ಹೇಳಿ.
ಸರ್, ಜಾತ್ರೆ ಬಗ್ಗೆ ಇಡೀ ನಮ್ಮ ಕರ್ನಾಟಕದಲ್ಲೇ, ಇಡೀ ಹೊರಡಲ್ಲೇ ಅಂತ ಹೇಳ್ಬೋದು, ಇಡೀ ನಮ್ಮ ದೇಶದಲ್ಲೇ, ಬೇರೆ ದೇಶಗಳಿಗೆಲ್ಲ ಮಾದರಿ ಕೊಡ್ಬೋದೇನೋ.
ಹಾ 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 ಹಾ
ಈ ತರ ಸವಲತ್ತು, ಈ ತರ ಅನುಕೂಲ ಎಷ್ಟೇ ಸಾವಿರ ಕೋಟಿ ಜನ ಬರಲಿ, ಇಲ್ಲಿ ಅನ್ನ ದಾಸೋಹ ಅಂದ್ಬಿಟ್ಟು ಶಿವಕುಮಾರ್ ಸ್ವಾಮಿಗಳಿದ್ದ ಕಾಲದಲ್ಲಿಂದ ಬಹಳ ಪ್ರಸಿದ್ಧಿ ಸರ್ ಇದು.
ಹ್ಮ್ ಹ್ಮ್ ಹ್ಮ್
ಬಹಳ ಈ ತರ ದನ ಜಾತ್ರೆ ರೈತರ ಬಗ್ಗೆ ಒಲವು ಇರೋದಂದ್ರೆ ಸ್ವಾಮೀಜಿಗಳಲ್ಲಿ ನಂಬರ್ 1 ಸ್ವಾಮಿಗಳು ಅಂತ ಹೇಳ್ಬೋದು ಸರ್.
ಹ್ಮ್ ಹ್ಮ್
ಈ ತರ ಜಾತ್ರೆ ನಡೆಸ್ಕೊಟ್ಟು ನೀರು ಏನ್ ಬೇಕಾದ್ರೂ ವ್ಯವಸ್ಥೆ, ಎಲ್ಲಾ ವ್ಯವಸ್ಥೆಗೂ ನಡೆಸ್ಕೊಟ್ಟು, ಊಟದ ವ್ಯವಸ್ಥೆ ಮಾಡಿ, ಈ ತರ ದನಕ್ಕೆ ಜಾಗ ಕೊಟ್ಟು ಈ ತರ ಮೇಂಟೈನ್ ಮಾಡ್ತಾ ಇದ್ದಾರೆ ಅಂದ್ರೆ ಒಂಥರ ಹೆಮ್ಮೆ ಪಡೋಂತ, ಇಡೀ ರಾಷ್ಟ್ರದಲ್ಲೇ ಹೆಮ್ಮೆ ಪಡ್ಬೋದು.
ಹ್ಮ್ ಹೌದು, ಸಿದ್ಧಗಂಗೆ ಜಾತ್ರೆ ಅಂದ್ರೆ ಫೇಮಸ್. ಹ್ಮ್
ಒಂದು ಪ್ರಧಾನಿ ಆಗೋದೇನು ಹೆಚ್ಚಿನದ್ದೇನಲ್ಲ.
ಹ್ಮ್
ಈ ತರ ಇಡೀ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಈ ತರ ಜನ ಸೇರಿಸಿ ಅವ್ರಿಗೆ ಊಟದ ವ್ಯವಸ್ಥೆ, ಎಷ್ಟು ಸಾವಿರ ಕೋಟಿ ಜನ ಬರಲಿ, ಮೇಂಟೆನೆನ್ಸ್ ಮಾಡೋಂಥದ್ದು ಪ್ರತಿ ವರ್ಷ ಪ್ರತಿ ನಿತ್ಯ ಬೇಕಾದ್ರೂ ಮೇಂಟೈನ್ ಮಾಡ್ತಾರೆ ಈ ಸ್ವಾಮೀಜಿಗಳು ಈ ತುಮಕೂರಿನಲ್ಲಿ.
ಹ್ಮ್ ಹ್ಮ್ ಹಾ ಹಾ ಈ ಜಾತ್ರೆ ಒಳಗೆ ಎಷ್ಟು ಜನ ಬರ್ತಾರೆ, ಎಲ್ಲಾರ್ಗು ಊಟ ಇದು?
ಇಂಥ ಎಷ್ಟು ಸಾವಿರ ಕೋಟಿ ಬರಲಿ ಅವ್ರಿಗೆ ಅನ್ನ ದಾಸೋಹ ಫ್ರೀಯಾಗಿ ಎಲ್ಲಾ ವ್ಯವಸ್ಥೆ ಮಾಡಿ ಕೊಡೋದಂದ್ರೆ ನಂಬರ್ 1 ನಮ್ಮ
ಹಾ ಹ್ಮ್
ಶಿವಕುಮಾರ್ ಸ್ವಾಮಿಗಳು, ಬಾಲಗಂಗಾ ಶಿವಕುಮಾರ್ ಸ್ವಾಮಿಗಳು, ತುಮಕೂರು.
ಹ್ಮ್ ಅಣ್ಣ, ಈ ವಾರಿ ನಿಮ್ಮವೇನಾ?
ಈ ಊರಿ ನಮ್ದೇ ಸರ್.
ಹಾ, ಎಲ್ಲಿ ತಂದಿದ್ದು?
ನಾವು ಸರ್ ಜೋಡಗಟ್ಟಿಯಲ್ಲಿ ಸರ್.
ಜೋಡಗಟ್ಟೆ.
ಹೌದು ಸರ್.
ಎಷ್ಟು ದಿನ ಆಯ್ತು ತಂದು?
ನಾವು ತಂದು ಒಂದು 6 ತಿಂಗಳಾಯ್ತು ಸರ್.
6 ತಿಂಗಳಾಯ್ತು.
6 ತಿಂಗಳಾಯ್ತು ತಂದು.
ಕೆಲಸ ಎಲ್ಲ ಮಾಡಿಸಿದ್ದೀರಾ?
ಕೆಲಸ ಗಾಡಿ ಏರು ಎಲ್ಲ ಉಳುಮೆ ಮಾಡಿದ್ದೀವಿ ಸರ್.
ಹ್ಮ್ ಹ್ಮ್ ಹಾ
ಏರ್ ಕಟ್ಟಿದ್ದೀವಿ, ಎಲ್ಲ ಮಾಡಿದ್ದೀವಿ. ಇನ್ನೇನು ಮುಂದಿನ ದಿನಗಳಲ್ಲಿ ಒಂದು ಇಡೀ ಡಿಸ್ಟಿಕ್ ಎಲ್ಲ ಒಂದೇರು ಎತ್ತಂದ್ರೆ ಇನ್ನೊಂದು 5 ವರ್ಷದಲ್ಲಿ ಯಾರು ಒಂದು ಜೋಡಿ ಎತ್ತು ನೋಡೋಣ ಅಂದ್ರೆ ಈಗ ಒಂದು ಹಳ್ಳಿಗೆ ಒಂದು ಜೋಡಿ ಎತ್ತು ಕಾಣಿಸ್ತಾ ಇಲ್ಲ ಇಲ್ಲಿ.
ಕಾಣಿಸ್ತಾ ಇಲ್ಲ.
ಇನ್ನು ಮುಗುತ್ತು.
ಎಲ್ಲ ಕಟ್ಟಕ್ಕೆ ಮುಂದೆ ಬರ್ತಾವ್ರೆ ಯುವಕರೆಲ್ಲ.
ಯುವಕರು ಬರ್ತಾ ಇದಾರೆ.
ಹಾ
ಎಷ್ಟ್ ಒಂದು ಸರಿ ಒಂದ್ ಜೋಡಿ ಕಟ್ಟಿ ಅದನ್ನ ಸಾಕಾಣಿಕೆ ಮಾಡಿ ಅದನ್ನ ಮಾರಿದ ಮೇಲೆ ತಿರ್ಗಿ ತರಕ್ ಹೋಗಲ್ಲ.
ಹ್ಮ್ ತರಕ್ ಹೋಗಲ್ಲ, ಅಲ್ಲಿಗೆ ಸುಸ್ತಾಗೋತದ.
ತಿರ್ಗಾ ಜಾತ್ರೆ ಟೈಮ್ಗೇನೋ ಇದ್ ತಗೊಂಬೋದಷ್ಟೇ, ಸ್ಕೋಪ್ ತಗೊಂಬೋದು. ಜಾತ್ರೆ ಟೈಮ್ಗೆ ಒಂದು ಮಜಾ ತಗೊಳಕ್ಕೆ ಬರ್ಬೋದಷ್ಟೇ.
ಹಾ ಹಾ
ಪ್ರತಿನಿತ್ಯ ಪ್ರತಿ ದಿನ ಮನೆ ಹತ್ರ ಎತ್ತು ಕಟ್ಟಬೇಕಂದ್ರೆ ಅಷ್ಟು ಸಾಮಾನ್ಯವಾಗಲ್ಲ, ಆಯ್ತಾ?
ಹಾ ಹಾ ಹ್ಮ್
ಈಗ ಸರ್ಕಾರದ ಹಳ್ಳಿಕಾರು ಉಳಿಸಿ, ಹಳ್ಳಿಕಾರು ಉಳಿಸಿ, ನಮ್ಮ ದೇಶಿ ತಳಿ ಉಳಿಸಿ ಅಂತ ಹೇಳ್ತಾರಲ್ವಾ, ಸರ್ಕಾರದಿಂದ ಏನ್ ಸವಲತ್ತಿದೆ?
ಹಾ ಹಾ
ಸರ್ಕಾರದಿಂದ ಸವಲತ್ತು ಕೊಟ್ರೆ ಆಗ ನೋಡಿ, ಏನಿಲ್ಲ.
ಅವಾಗ ಉಳಿಸ್ತಾರೆ.
ಉದಾಹರಣೆ ಇಷ್ಟೇ, ಈಗೇನು ನಾಟಿ ದನ ಕಟ್ಟಿ ಉಳುಮೆ ಮಾಡಂತ ರೈತನ ಇದಾನೆ, ಫಸ್ಟ್ ಸೆನ್ಸಸ್ ಮಾಡ್ಬೇಕು.
ಹ್ಮ್ ಹಾ ಹಾ
ಸೆನ್ಸಸ್ ಮಾಡ್ಬಿಟ್ಟು ವೆಟರ್ನರಿ ಡಾಕ್ಟರ್ ಕೈಲಿ ಆ ಸೆನ್ಸಸ್ ಅಲ್ಲಿ ಯಾರ ಮನೆಯಲ್ಲಿ ನಾಟಿ ದನ ನಮ್ಮ ದೇಶಿ ತಳಿ ಉಳಿಸಿದಾನೋ ಅವನಿಗೆ ಒಳ್ಳೆ ಆದ್ಯತೆ ಇದೆ ಸರ್ಕಾರದಿಂದ ಅನ್ಲಿ.
ಹ್ಮ್ ಹ್ಮ್
ಆಮೇಲೆ ಅದ್ರ ಮಜಾ ನೋಡ್ಯಾರೆ. ಪ್ರತಿ ಮನೆಯಲ್ಲಿ ನಮ್ಮ ನಾಡಿನ ದನ ಇರ್ತವೆ. ನಮ್ಮ ಏನ್ ಹೇಳ್ತಾರೆ ನಮ್ ದೇಶಿ ತಳಿ ಅಂತ, ಹಳ್ಳಿಕಾರದ ತಳಿ ಅಂತ. ಪ್ರತಿ ಮನೆಯಲ್ಲಿ ಅವಾಗ ಒಂದು ಜೋಡಿ ಎತ್ತು ಕಟ್ಟೇ ತೀರ್ತಾರೆ. ಆ ಸರ್ಕಾರದ ಮೇಲೆ ಉಳುವು ಅಳಿವು ಉಳುವು. ಇಲ್ಲ ಅಂದ್ರೆ ಇನ್ನೊಂದ್ 5 ವರ್ಷದಲ್ಲಿ ಹುಡ್ಕೊಂಬಂದ್ರು ಇದೇ ಸಿದ್ಧಗಂಗೆ ಜಾತ್ರೆಯಲ್ಲಿ ಕಷ್ಟ.
ಹೌದಾ? ಇನ್ನು ಜಾಸ್ತಿ ಆಗ್ತವೆ ಅಂತಾರೆ ಕೆಲವರು.
ನೋಡಿರಿ, ಇನ್ 5 ವರ್ಷಕ್ಕೆ ನೀವು ಇಟ್ಕೊಂಡಿರಿ.
ಹಾಂ ಸರಿ.
ಬೆಳಿಗ್ಗೆ ಎದ್ದು ದನ ಈಚೆ ಬಿಟ್ಟು 1 ಕಿಲೋಮೀಟರ್ ವಾಕ್ ಮಾಡಿಸಿ ದನ ಕಟ್ಟಿ ಆಮೇಲೆ ಮೈ ಸವರಿ ಆಮೇಲೆ ಹೋಗ್ಬೇಕು. ಆಮೇಲೆ ತಿರುಗಿ ಬರಬೇಕು, ನೀರ್ ತೋರ್ಬೇಕು, ಹುಲ್ಲಾಕ್ಬೇಕು, ಆಮೇಲೆ ನೆಳ್ಳಲ್ಲಿ ಕಟ್ಟಬೇಕು, ಅಡಿಲಿ ಸಗಣಿ ಎಲ್ಲ ಇಟ್ಟಿರ್ತದೆ, ಅದನ್ನೆಲ್ಲ ಕ್ಲೀನ್ ಮಾಡ್ಬೇಕು. ಆಯ್ತಾ? ತಿರ್ಗಾ 4 ಗಂಟೆಯಲ್ಲಿ ಈಚೆ ಕಟ್ಟಬೇಕು, ಎಲ್ಲ ಕ್ಲೀನ್ ಮಾಡಬೇಕು. ತಿರ್ಗಿ ಕತ್ಲಾತಾನೆ ಒಳಗಡೆ 6:30 7 ಗಂಟೆಗೆ, 6:30ಗೆ ಬೇಸಿಗೆಯಲ್ಲಿ 7 ಗಂಟೆ ಕಟ್ಬೋದು, ಮಳೆಗಾಲದಲ್ಲಿ ಎಲ್ಲ 5:30ಗೆ ಕಟ್ಟಬೇಕು. ಯಾಕಂದ್ರೆ ಮಳೆ ಥಂಡಿ ಬೀಳಬಾರ್ದು, ಇಲ್ಲಾಂದ್ರೆ ಥಂಡಿ ಬಿದ್ರೆ ಕೂದಲು ದಪ್ಪ ಆತೈತೆ. ವಾಕಿಂಗ್ ಹೋಗ್ಲಿಲ್ಲ ಅಂದ್ರೆ ತೂಗುಡಿಸ್ತಾ ಇರ್ತವೆ ದನ. ವಾಕಿಂಗ್ ಹೋಗಿ ಬಂದ್ಮೇಲೆನೆ ಒಂದು ಆಕ್ಟಿವೇಶನ್, ಒಂದು ಕಳೆ ಬರ ನೋಡಕ್ಕೆ ದನ. ಇಲ್ಲ ಅಂದ್ರೆ ದನ ನೋಡಕ್ಕೆ ಕಳೆ ಬರ ಇರಲ್ಲ. ಅದು ಲೆಕ್ಕಾಚಾರ ಅಂದ್ರೆ ಎಲ್ಲ ಕರೆಕ್ಟಾಗಿ ಕ್ರಮಬದ್ಧವಾಗಿ ಮಾಡಿದ್ರೆ ಹೋರಿ ಕಟ್ಬೋದು. ಇಲ್ಲ ಅಂದ್ರೆ ಹಾಕಿದ ಬಂಡವಾಳ ನಾವು ಇವತ್ತು 1 ಲಕ್ಷ ಚಿಲ್ಲರೆ ಹಾಕ್ತಿರಿ, ನಾಳೆ ಎಲ್ಲಿಗಂದ್ರೆ ಎಲ್ಲ ಕೊಡ್ಬೇಕಾಗ್ತದೆ. ಇವೆಲ್ಲ ಮೇಂಟೈನ್ ಮಾಡಿದ್ರೆ ನಾವ್ ಹಾಕಿರೋ ಬಂಡವಾಳ ನಮ್ಮಲ್ಲಿ ಇರ್ತೈತೆ. ಇಲ್ಲ ಅಂದ್ರೆ
ಅಂದ್ರೆ ಇಷ್ಟು ಕೆಲಸ ಮಾಡಕ್ ಆಗಲ್ಲ ಜನಗಳು.
ಆಗಲ್ಲ. ನಾವ್ ಇಷ್ಟೆಲ್ಲ ಮಾಡ್ಕೊಂಡಿದ್ರೆ ಮನೆಗೆ ನಿಭಾಯಿಸೋರು ಯಾರು? ಸಂಸಾರ, ದುಡ್ಡು ಕಾಸು ಸಂಪಾದನೆ ಇವೆಲ್ಲ ಮಾಡ್ಕೊಂಡು ಯಾರು ಸರ್ ಇರ್ತಾರೆ? ಇವೆಲ್ಲ ಮಾಡಕ್ ಆಗದಿದ್ದಕ್ಕೆ ಯಾರು? ಈಗ ಇವಾಗ ಒಂದ್ ತಿಂಗಳಿಗೆ 5,000 ತಿಂಡಿ ಬೇಕು ಸರ್. ನಾವ್ ಇಷ್ಟು ಚಾಕ್ರಿ ಮಾಡ್ಕೊಂಡು ಇವಾಗ ತಿಂಡಿ ಹಾಕಕ್ಕೆ ನಮ್ಮ ಹತ್ರ ಹಣ ಇರಲ್ವಲ್ಲ, ಹಾಗೆ ಯಾವ ತರ ಸುಧಾರಣೆ ಮಾಡ್ತಾರೆ? ಇಷ್ಟೆಲ್ಲ ಮೇಂಟೈನ್ ಮಾಡ್ಬೋದು. ಅವಾಗ ಒಂದ್ ತಿಂಗಳಿಗೆ 5,000 ತಿಂಡಿ ಕೊಡ್ಬೇಕಲ್ಲ ಸರ್. 4 ಮೂಟೆ ಏನೋ 2 ಮೂಟೆ ರವೆ ಬೂಸ, 2 ಮೂಟೆ ಒಟ್ಟು ಬೂಸ, ಎರಡು ಮಿಕ್ಸ್ ಮಾಡಿ ಕೊಟ್ರೆ 4 ಮೂಟೆಗೆ ಇಷ್ಟ ಆಯ್ತು ಸರ್. 4 ಮೂಟೆಗೆ ಇಷ್ಟ ಆಯ್ತು. ಅದ್ರಿಗೆ ಹಾಕಕ್ಕೆ ದುಡ್ಡಿರಲ್ಲ. ನಾವು ಇದೆಲ್ಲ ವಾಕಿಂಗು ಅವನ ಕ್ಲೀನಿಂಗ್ ನೋಡ್ಕೊಂಡು ಅವನ ಇದ್ ಮಾಡ್ಕೊಂಡು ಮಾಡ್ಕೊಂಡಿದ್ರೆ ಅವಾಗ ಹಾಕಕ್ಕೆ ಇರಲ್ವಲ್ಲ. ಅವಾಗ ಹಾಕಿಲ್ಲ ಅಂದ್ರೆ ನಾವು 1.5 ಲಕ್ಷ ಕೊಟ್ಟಿರೋದು 75,000 50,000 ಕೊಡ್ಬೇಕಷ್ಟೇ. ಅದಕ್ಕೆ ಎಲ್ಲರೂ ಭಯ ಪಡ್ತಾರೆ. ರಾಜ್ಯ ಸರ್ಕಾರ ಒಂದು ಒಲವು ತೋರಿದ್ರೆ ನಮ್ಮ ಹಳ್ಳಿಕಾರು ಉಳಿಸ್ಬೋದು, ಇನ್ಯಾರ ಕೈಲಿ ಉಳ್ಸಕ್ ಆಗಲ್ಲ. ರೈತರ ಕೈಲೇ ಆಗ್ತಾ ಇಲ್ಲ. ಏನೋ ಇಡೀ ದೇಶಕ್ಕೆ ರೈತ ಅನ್ನದಾತ ಅಂತ ಹೇಳ್ತಾರೆ, ದೇಶದ ಬೆನ್ನೆಲುಬು ಅಂತ.
ಈಗೆಲ್ಲ ಟ್ರೆಂಡಿಂಗ್ ಆಗಿ
ರೈತನ ಕೈಲಲ್ಲೇ ಉಳ್ಸಕತ್ತ ಇಲ್ಲ, ಇನ್ ಯಾರ ಕೈಲಿ ಉಳ್ಸಕ್ಕಾಗುತ್ತೆ ಸರ್?
ಮತ್ತೆ ಏನಣ್ಣ, ತುಂಬ ಚೆನ್ನಾಗಿ ಶೋಕಿ ದನಗಳು, ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂಥ ದನಗಳೆಲ್ಲ ಕಟ್ತಾರಲ್ಲ.
ಹೌದು ಸರ್, ಅದು ನೀವು ಹೇಳಿದ್ರಲ್ಲ ಟ್ರೆಂಡ್ ಏನಂತೇಳಿ, ನಾನು ಸಿದ್ಧಗಂಗೆ ಜಾತ್ರೆಯಲ್ಲಿ 5.5 ಲಕ್ಷ ರೂಪಾಯಿ ಊರಿಗೆ ಕಟ್ಟಿದ್ನಿ. ನಾನು ಒಳ್ಳೆ ಚಪ್ರ ಮಾಡಿ ಚಪ್ರದಲ್ಲಿ ತಗೊಂಡದು. ಅವ್ರ ಮನೆಯಲ್ಲಿ ಅವ್ರ ತಾತ ಮುತ್ತಾತ ನೂರಾರು ಎಕರೆ ಮಾಡಿರ್ತಾರೆ, ಸಂಪಾದನೆ ಮಾಡಿ ಮಡಗಿರ್ತಾರೆ. ಅವರು ಏನೋ ಈಗ ವ್ಯವಸಾಯ ಮಾಡೋಕ್ಕಾಗಲ್ಲ. ಆಮೇಲೆ ಜಮೀನ್ ಬೆಲೆ ಸಿಕ್ಕಾಪಟ್ಟೆ ಗಗನದಲ್ಲಿದೆ, ಕೋಟ್ಯಾಂತರ ರೂಪಾಯಿ ಇದೆ. ಕೋಟ್ಯಾಂತರ ರೂಪಾಯಿ ಮಾಡಿ ಒಳ್ಳೆ ಮನೆ ಕಟ್ಟಬೇಕು, ಮಗನ್ಗೆ ಒಳ್ಳೆ ಕಾರ್ ತಗೊಡ್ಬೇಕು, ಎಲ್ಲ ಮಾಡ್ದಲ್ಲಿ ಸ್ವಲ್ಪ ಇದು ಒಂದು ಕಾಯ ಹುಚ್ಚು ಎಳಿತಾ ಇರ್ತದೆ. ಆಗ ಆ ಟೈಮ್ ಜಾತ್ರೆ ಟೈಮ್ ಒಳ್ಳೆ ಊರಿ ಇಲ್ಲಾದ್ರೂ ಇರೋಂಥದ್ದು ತಗೊಂಬಂದು ಚಪ್ಪರದಲ್ಲಿ ಮೆರೆಸ್ಬಿಟ್ಟು ಸಿದ್ಧಗಂಗೆ ಜಾತ್ರೆಯಲ್ಲಿ ಒಳ್ಳೆ ಜಾತ್ರೆಯಲ್ಲಿ ಒಳ್ಳೆ ಟ್ರೆಂಡ್ ತಗೊಂಡು, ಒಳ್ಳೆ ಇಂಥ ಊರು ಇಂಥ ಎತ್ತು ಕಟ್ಟಿದ್ರಂತ ಟ್ರೆಂಡ್ ತಗೊಂಡು ಈ ಸ್ಕೋಪ್ ತಗೊಂಡು ಆಮೇಲೆಗೆ 5 ಲಕ್ಷ ತಗೊಂಡ್ರೆ ಅದು 3 ಲಕ್ಷ ಕೊಟ್ಟರು ಕೊಡ್ಬೋದು, 2 ಲಕ್ಷ ಕೊಟ್ಬಿಟ್ಟು ಜಾತ್ರೆ ಮುಗುತ್ತಾನೆ ನೆಮ್ಮದಿಗೆ ಮನೇಲಿ ಹೋಗಿ ಸೋಫಾ ಮೇಲೆ ಮಲ್ಕೊಂಡು ನಿದ್ದೆ ಮಾಡಿ ಕಾರಲ್ಲಿ ತಿರ್ಗಾಡ್ತಾರೆ.
ಹೋಗೋದು.
ಆಗ್ಬೋದಾ? ಇನ್ನ ಹೆಚ್ಚಾಗಿ ಹೇಳ್ಬೇಕಾ?
ಹ್ಞೂ, ಸರಿ ಅಣ್ಣ, ಆಯಿತು. ನಿಮ್ಮ ಬೆಲೆ ಹೇಳ್ರಿ, ನಿಮ್ಮ ಹೋರಿ ಬೆಲೆ.
ನಮ್ಮ ಊರಿ ಬೆಲೆ ನಾನು 1.20 ಹೇಳ್ತಾ ಇದ್ದೀನಿ ಸರ್.
ಹ್ಞೂ, ಜೋಡಗಟ್ಟೆಗೆ ತಂದಿದ್ದಾ?
ಜೋಡಗಟ್ಟೆ.
ಎಷ್ಟಾಗಿದ್ವು?
ನಮಗೆ ಹಾಗೆ 95,000 ಆಗಿತ್ತು ಸರ್. ಈಗ 1.20 ಹೇಳ್ತಾ ಇದ್ದೀನಿ, 1.20 ಕೊಡಲ್ಲ.
95. ಹಾಂ.
ಏನೋ 1.5 ಆ ಮಧ್ಯೆ ಆಗ್ಬೋದು.
ಹ್ಞೂ ಹ್ಞೂ, ಸರಿ, ನಿಮ್ಮ ನಂಬರ್ ಹೇಳ್ರಿ.
ನಮ್ಮ ನಂಬರ್ ನಿಮ್ಮ ಹತ್ರ ಇದೆ ಸರ್. ಇಲ್ಲ ನಂಬರ್ ಏನು?
ಈ ಐತೆ, ಇನ್ನೊಂದು ಮೊಬೈಲಾಗೈತೆ.
ಹ್ಞೂ, ಆಯ್ತು ಸರ್.
ಹೇಳ್ರಿ, ಬಾಯಲ್ಲಿಲ್ವಾ? ಹ್ಞೂ ಹ್ಞೂ, ಎಲ್ಲಪ್ಪ ಸಿಗ್ತಾ ನೋಡಿ, ಇದ್ದರೆ ಕೊಡಿ.
ಇಲ್ಲ.
ನಾನು ಅದು ಎಲ್ಲ ಐತೆ, ಇನ್ನೊಂದು ಮೊಬೈಲಾಗೈತೆ.
ಅದೇ ಅದೇ, ಇರಲಿ ಬಿಡ್ರಿ, ಸಾಕು, ಬೇಡ ನಂಬರ್ ಏನು ಬೇಡ ಬಿಡಿ ಸರ್.
ಹ್ಞೂ ಹ್ಞೂ ಹಾಂ,
ನಿಮ್ಗೆ ಗೊತ್ತಿಲ್ಲ ನಂಬರು, ತಗೊಳ್ರಿ ಹೇಳ್ತೀನಿ.
ಹ್ಞೂ, ಫೋನ್ ಮಾಡ್ತಾರಾ ಜಾಸ್ತಿ?
ಆಫ್ ಮಾಡಿರಿ, ಆಫ್ ಮಾಡಿರಿ, ಆಫ್ ಮಾಡಿರಿ.